ಎಲ್ಲರಿಗೂ ನಮಸ್ಕಾರ, Alpine Academy ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಬಹುದಾದ ಸಂಭವನೀಯ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ಕರ್ನಾಟಕದ ಅತ್ಯಂತ ಎತ್ತರದ ಪರ್ವತ ಯಾವುದು? ಉತ್ತರ ಮುಳ್ಳಯ್ಯನಗಿರಿ. ಮುಂದಿನ ಪ್ರಶ್ನೆ, ಅಯೋಧ್ಯೆ ನಗರ ಯಾವ ನದಿಯ ದಡದಲ್ಲಿದೆ? ಸರಯೂ ನದಿ ದಡದಲ್ಲಿದೆ. ದೇಶದ ಮೊದಲ ಚಿನ್ನದ ಗಣಿ ಯಾವುದು? ಕೆಜಿಎಫ್ ಕೋಲಾರ ಚಿನ್ನದ ಗಣಿ ಕರ್ನಾಟಕದಲ್ಲಿದೆ. ಕರ್ನಾಟ ಭಾರತ ಕಥಾಮಂಜರಿಯ ಕರ್ತೃ ಯಾರು? ಕುಮಾರವ್ಯಾಸ. ಕೇಂದ್ರದಿಂದ ಅತಿ ಹೆಚ್ಚು ತೆರಿಗೆ ಪಾಲು ಪಡೆದ ರಾಜ್ಯ ಯಾವುದು? ಉತ್ತರ ಪ್ರದೇಶ್. ಕರ್ನಾಟಕದ ಮೊದಲ ದೂರದರ್ಶನ ಕೇಂದ್ರ ಎಲ್ಲಿದೆ? ಕಲಬುರ್ಗಿ. ರಾಮಧಾನ್ಯ ಚರಿತ್ರೆ ಇದರ ಕರ್ತೃ ಯಾರು? ಕನಕದಾಸರು. ಕರ್ನಾಟಕದ ಕಾಶ್ಮೀರ ಯಾವುದು? ಕೊಡಗು. ಭಾರತದಲ್ಲಿ ಸಾಫ್ಟ್ವೇರ್ ರಫ್ತಿನಲ್ಲಿ ಯಾವ ರಾಜ್ಯ ಮೊದಲ ಸ್ಥಾನದಲ್ಲಿದೆ? ಕರ್ನಾಟಕ. ಚುನಾವಣೆಗಳಲ್ಲಿ ಬಳಸುವ ಶಾಯಿಯನ್ನು ಎಲ್ಲಿ ತಯಾರಿಸಲಾಗುತ್ತದೆ? ಮೈಸೂರು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋದಲ್ಲಿರುವ ಮಾಹಿತಿ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲ್ನಲ್ಲಿರುವ ವಿಡಿಯೋಗಳನ್ನು ವೀಕ್ಷಿಸಿ. Thank you.